ಎಲ್ಲರಿಗೂ ನಮಸ್ಕಾರ ಹುಬ್ಳಿ ಧಾರವಾಡ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಇದೇ ತಿಂಗಳು ಆರು ಮತ್ತು ಏಳನೇ ತಾರೀಕು ಗೌರಿ ಗಣೇಶ ಹಬ್ಬದ ಆಚರಣೆಯನ್ನು ಮತ್ತು ಇದೇ ತಿಂಗಳು ಹದಿನಾರನೇ ತಾರೀಕು ಈದ್ ಮಿಲಾದ್ ಹಬ್ಬದ ಸಂಭ್ರಮಾಚರಣೆಯನ್ನು ಕಮಿಷನರೇಟ್ ವ್ಯಾಪ್ತಿಯ ಎಲ್ಲ ಸಾರ್ವಜನಿಕರು ಮಾಡಿದ್ದಾರೆ ಅದರ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆ ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡಿತ್ತು ಅದು ಪ್ರತಿ ಒಂದು ಗಜಾನನಕ ಸಮಿತಿಯವರ ಜೊತೆ ಸಭೆಯನ್ನು ನಡೆಸುವಂಥದ್ದಿರ್ಬೋದು ಜಿಲ್ಲಾ ಮಟ್ಟದಲ್ಲಿ ಹಾಗೂ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಸ್ಟೇಷನ್ ಮಟ್ಟದಲ್ಲಿ ಸಬ್ ಡಿವಿಷನ್ ಮಟ್ಟದಲ್ಲಿ ವಿವಿಧ ಶಾಂತಿ ಸಭೆಗಳನ್ನು ಆಯೋಜಿಸುವಂಥದ್ದು ಇರ್ಬೋದು ಮತ್ತು ಪ್ರತಿದಿನ ಸುಮಾರು ಆರೇಳು ಕಿಲೋಮೀಟ್ರು ಎಲ್ಲಿ ಉತ್ಸವ ಮೆರವಣಿಗೆ ನಡೆಯುವಂಥ ಸಾಧ್ಯತೆ ಇದೆ ಆ ಜಾಗಗಳಲ್ಲಿ ಇರುವಂಥ ಗಜಾನನ ಸಮಿತಿಯನ್ನು ಭೇಟಿ ಮಾಡುವಂಥದ್ದು ಮಾರ್ಗ ಮಧ್ಯದಲ್ಲಿರುವಂಥ ವಿವಿಧ ಧಾರ್ಮಿಕ ಕೇಂದ್ರಗಳನ್ನು ಭೇಟಿ ಮಾಡುವಂಥದ್ದು ವಿವಿಧ ಜಾತಿ ಸಮುದಾಯ ಧರ್ಮದ ಮುಖಂಡರನ್ನು ಭೇಟಿ ಮಾಡುವಂಥದ್ದು ಚುನಾಯಿತ ಪ್ರತಿನಿಧಿಗಳನ್ನು ಭೇಟಿ ಮಾಡುವಂಥದ್ದು ನಿರಂತರವಾಗಿ ಮಾಡಿತ್ತು ಅದ್ರ ಜೊತೆಗೆ ರೌಡಿ ಶೀಟರ್ ಸ್ಪ್ರೆಡ್ ಇರ್ಬೋದು ರೌಡಿ ಶೀಟರ್ಗಳ ಮೇಲೆ ಮುಂಜಾಗ್ರತಾ ಕ್ರಮ ಇರ್ಬೋದು ಡ್ರಗ್ ಪೆಡ್ಲರ್ ಮೇಲೆ ಕನ್ಸ್ಯೂಮರ್ಸ್ ಮೇಲೆ ಕ್ರಮ ಇರ್ಬೋದು ಅದೇ ರೀತಿ ಇನ್ನೂ ಈ ಒಂದು ಮೆರವಣಿಗೆ ಸಂದರ್ಭದಲ್ಲಿ ಗಣೇಶ ಮತ್ತು ಈದ್ ಮಿಲಾದಲ್ಲಿ ಯಾರ್ಯಾರು ಶಾಂತಿವಂಗ ಮಾಡುವಂಥ ಸಾಧ್ಯತೆ ಇದೆ ಅವರೆಲ್ಲರ ಮೇಲೆ ಅಗತ್ಯ ಕಾನೂನು ಕ್ರಮ ಕೈಗೊಳ್ಳುವಂಥದ್ದಿರ್ಬೋದು ನಿರಂತರವಾಗಿ ತಗೋತಾ ಬಂದಿದ್ವಿ ಅದೆಲ್ಲದರ ಹಿನ್ನೆಲೆಯಲ್ಲಿ ಪ್ರತಿ ಸಾರ್ವಜನಿಕರು ಕೂಡ ಭಾಳ ಒಳ್ಳೆಯ ಪೂರಕವಾಗಿ ಸ್ಪಂದಿಸಿದ್ದಾರೆ ಎಲ್ಲ ಚುನಾಯಿತ ಪ್ರತಿನಿಧಿಗಳು ನಮಗೆ ಶಾಂತಿಯುತವಾಗಿ ನಡೀಬೇಕು ಅನ್ನೋ ನಿಟ್ಟಿನಲ್ಲಿ ಸಹಕರಿಸಿದ್ದಾರೆ ಜಿಲ್ಲಾಡಳಿತದ ಎಲ್ಲ ಇಲಾಖೆಯಿಂದ ನಮಗೆ ಉತ್ತಮವಾದಂತಹ ಒಂದು ಸಹಕಾರ ಮತ್ತು ಮಾರ್ಗದರ್ಶನ ಕೂಡ ಸಿಕ್ಕಿದೆ ಗಣೇಶ ಹಬ್ಬದ ವಿಸರ್ಜನೆ ಏನಿದೆ ಮೊದಲನೇ ದಿನದಿಂದ ಪ್ರಾರಂಭ ಆಗಿ ಮೂರನೇ ದಿನದಲ್ಲಿ ನಡೆದಂತಹ ಈದ್ಗಾ ಮೈದಾನದಲ್ಲಿರುವಂತಹ ಒಂದು ಗಣೇಶ ಇರ್ಬೋದು ನಂತರದ ದಿನಗಳಲ್ಲಿ ಡೇಸ್ ಡೇಸಲ್ಲಿ ಅಂದರೆ ಐದು ಏಳು ಒಂಬತ್ತು ಮತ್ತು ಹನ್ನೊಂದನೇ ದಿನ ಭಾಳ ದೊಡ್ಡ ಸಂಖ್ಯೆಯಲ್ಲಿ ಸಾರ್ವಜನಿಕರು ಕೇವಲ ಕಮಿಷನರೇಟ್ ವ್ಯಾಪ್ತಿಯಿಂದ ಅಷ್ಟೇ ಅಲ್ಲ ಜಿಲ್ಲೆ ಮತ್ತು ಹೊರ ಜಿಲ್ಲೆ ಹೊರ ರಾಜ್ಯಗಳಿಂದ ಕೂಡ ಇಲ್ಲಿನ ಗಣೇಶದ ವಿಸರ್ಜನೆ ಮೆರವಣಿಗೆಯ ಒಂದು ಸಂಭ್ರಮವನ್ನು ಕಣ್ತುಂಬಿಸ್ಕೊಳ್ಳಿಕ್ಕೆ ಬಂದಿದ್ದರು ಮುಖ್ಯವಾಗಿ ಒಂಬತ್ತು ಮತ್ತು ಹನ್ನೊಂದನೇ ದಿನ ನಮ್ಮ ಲೆಕ್ಕದ ಪ್ರಕಾರ ಸುಮಾರು ಎರಡರಿಂದ ಮೂರು ಲಕ್ಷದಷ್ಟು ಜನ ಸಾರ್ವಜನಿಕರು ಬಂದು ಈ ಒಂದು ಸಂಭ್ರಮಾಚರಣೆಯಲ್ಲಿ ಭಾಗವಹಿಸಿದ್ದಾರೆ ಅದೇ ರೀತಿ ಈದ್ ಮಿಲಾದ್ ಏನ್ ಸಿಕ್ಸ್ಟೀನ್ತ್ ನಡೀತು ಅವತ್ತು ಕೂಡ ಒಂದು ಒಂದೂವರೆ ಲಕ್ಷಕ್ಕಷ್ಟು ಜನ ಬಂದು ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು ಒಟ್ಟಿನಲ್ಲಿ ಎಲ್ಲ ಅತ್ಯಂತ ಶಾಂತಿಯುತವಾಗಿ ನಡೆದಿದೆ ಯಾವುದೇ ಒಂದು ಘಟನೆಗಳಾಗಿಲ್ಲ ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕಾರಣಕರ್ತರಾದ ಎಲ್ಲ ಸಾರ್ವಜನಿಕರಿಗೂ ಶಾಂತಿ ಪ್ರಿಯ ನಾಗರಿಕರಿಗೂ ಸಂಭ್ರಮಾಚರಣೆಯಲ್ಲಿ ಭಾಗವಹಿಸಿದಂತಹ ಪ್ರತಿಯೊಬ್ಬರಿಗೂ ಎಲ್ಲ ಚುನಾಯಿತ ಪ್ರತಿನಿಧಿಗಳು ಬೇರೆ ಬೇರೆ ಹಂತದಲ್ಲಿ ಇರುವಂಥ ಎಲ್ಲ ಚುನಾಯಿತ ಪ್ರತಿನಿಧಿಗಳು ವಿವಿಧ ಜಾತಿ ಸಮುದಾಯ ಧರ್ಮದ ಧಾರ್ಮಿಕ ಮುಖಂಡರು ಗಜಾನನ ಮಂಡಳಿಯವರು ಮಸೀದಿ ಕಮಿಟಿಯವರು ಪ್ರತಿಯೊಬ್ಬರು ಕೂಡ ಅತ್ಯಂತ ಶಾಂತಿಯುತವಾಗಿ ಮತ್ತು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ ಹಾಗಾಗಿ ನಾನು ವೈಯಕ್ತಿಕವಾಗಿ ಮತ್ತು ನಮ್ಮ ಇಲಾಖೆ ವತಿಯಿಂದ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನ ಅರ್ಪಿಸ್ಲಿಕ್ಕೆ ಇಷ್ಟಪಡ್ತೇನೆ ಯಾಕಂದರೆ ಸುಮಾರು ಮೂರು ಮೂರುವರೆ ಸಾವಿರ ಅಧಿಕಾರಿ ಸಿಬ್ಬಂದಿಗಳು ನಮ್ಮ ಕಮಿಷನರೇಟ್ ವ್ಯಾಪ್ತಿಯು ಮತ್ತು ಹೊರ ಜಿಲ್ಲೆಗಳಿಂದ ಬಂದದ್ದು ಸ್ಪೆಷಲ್ ಟಾ ಫೋರ್ಸಸ್ಸು ಎಲ್ಲ ಸೇರಿ ಅಷ್ಟು ಜನ ಸೇರಿ ಈ ಒಂದು ಬಂದೋಬಸ್ತನ್ನ ಮಾಡಲಾಗಿತ್ತು ಎಲ್ಲ ಸಾರ್ವಜನಿಕರ ಸಹಕಾರದಿಂದ ಅತ್ಯಂತ ಶಾಂತಿಯುತವಾಗಿ ನಡೆದಿದೆ ಮುಂದಿನ ದಿನಗಳಲ್ಲಿ ಕೂಡ ಪೊಲೀಸ್ ಇಲಾಖೆ ಹೆಚ್ಚು ಜನಸ್ನೇಹಿಯಾಗಿ ಜನರ ಸಮಸ್ಯೆಗಳನ್ನು ಪರಿಹಾರ ಮಾಡೋ ನಿಟ್ಟಿನಲ್ಲಿ ಕೆಲಸ ನಿರ್ವಹಿಸಲಿಕ್ಕೆ ಸಿದ್ಧವಿದೆ ಹಂಗಾಗಿ ಇದೇ ರೀತಿ ಸಹಕಾರ ಮುಂದಿನ ದಿನಗಳಿಂದ ಪ್ರತಿಯೊಬ್ಬರ ಕಡೆಯಿಂದನೂ ಸಿಗುತ್ತೆ ಅನ್ನೋ ವಿಶ್ವಾಸದೊಂದಿಗೆ ಮತ್ತೊಮ್ಮೆ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತೇನೆ ಜೈ ಹಿಂದ್ ಜೈ ಕಲಾ